ಇಂದು ಪಟ್ಟಣದ ಬೌದ್ಧ ವಿಹಾರದಲ್ಲಿ ದೇವನಾಮಪ್ರಿಯ ಸಾಮ್ರಾಟ್ ಅಶೋಕ್ ಚಕ್ರವರ್ತಿಯವರ 2330ನೇ ಜಯಂತ್ಯೋತ್ಸವ ನಿಮಿತ್ತವಾಗಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಸರಳವಾಗಿ ಜಯಂತ್ಯೋತ್ಸವ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಸವರಾಜ ಬೆಣ್ಣೂರ್ಕರ್ ಹಾಗೂ ಡಾಕ್ಟರ್ BR Ambedkar ಜಯಂತ್ಯೋತ್ಸವ ಸಮಿತಿ ತಾಲೂಕು ಅಧ್ಯಕ್ಷ ಮಲ್ಲಿಕಾರ್ಜುನ್ ಬೆಣ್ಣೂರ್ಕರ್, ಶ್ರೀಕಾಂತ್ ಸಿಂಧೆ, ರಾಜಪ್ಪ ಹುಂಡೇಕರ್, ನಾಗೇಂದ್ರ ಬುರ್ಲಿ, ವಿಜಯ್ ಕಲ್ಲಕ್, ಪ್ರಜ್ವಲ್ ಬೌದಿ, ಸಾಗರ್ ಚಿಟ್ಟೇಕರ್, ರಾಜು ಬೋಳ್ಕರ್, ಲಕ್ಷ್ಮೀಕಾಂತ್ ಕಲ್ಮೇರಿ, ವಿಶಾಲ್ ನಾಟಿಕರ್, ಬಸವರಾಜ್ ಮುಡ್ಬುಳ್ಕರ್, ಅಂಬರೀಶ್ ರಂಗ್ನೂರ್ ಸೇರಿದಂತೆ ಇತರರಿದ್ದರು. ಅದರ ಒಂದು ವರದಿ ಇಲ್ಲಿದೆ ನೋಡಿ.
ಸಮುದಾಯದ ಮುಖಂಡರು, ಎಲ್ಲ ಸಮಾಜದ ನಾಯಕರು, ಇವತ್ತು ಸಾಮ್ರಾಟ್ ಅಶೋಕ್ ಮಹಾರಾಜರ ಜಯಂತಿ ಆಚರಣೆ ಮಾಡ್ಲತ್ತದು ಭಾಳ ಎಲ್ಲರಿಗೂ ಸಂತೋಷದ ವಿಷಯ. ಇವತ್ತು ಜಗತ್ತೇ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿ ಸಾಮ್ರಾಟ್ ಅಶೋಕರವರ ಕೊನೆಯ ದಿನಗಳು ಎಲ್ಲಿನ ಕಳೆದಾರಂತಂದ್ರೆ ಅದು ಸನ್ನತಿ ಕರಂಗಳ್ಳಿಯಲ್ಲಿ ಎಂಬಂಥ ನಾವು ಫೇಸ್ಬುಕ್ ಮುಖಾಂತರ ತಿಳ್ಕೊಳ್ಳೋಕೆ ಸಾಧ್ಯ ಆಗಿದೆ. ಇವತ್ತು ಸಾಮ್ರಾಟ್ ಅಶೋಕ್ ಅವರ ಇಡೀ ಅಫ್ಘಾನಿಸ್ತಾನದಿಂದ ಚೈನಾವರೆಗೆ ಹಿಡ್ಕೊಂಡು ಇಡೀ ಭಾರತದ ಒಂದು ಭೂಭಾಗದ ರಾಜ್ಯರಾಗಿದ್ದರು. ನಂತರ ದಿನಗಳ ಕಳಿಂಗ ಯುದ್ಧದ ನಂತರ ದಿನಗಳಲ್ಲಿ ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಇವತ್ತು ಇಡೀ ವಿಶ್ವಕ್ಕೆ ಒಂದು 84,000 ಬೌದ್ಧನ ಸ್ತೂಪಗಳು ಕಟ್ಟಿಸಿ, ಬೌದ್ಧನ ತನ್ನ ಮಕ್ಕಳಿಗೂ ಕೂಡ ಬೌದ್ಧ ಧರ್ಮ ಸ್ವೀಕಾರ ಮಾಡಿ ಮತ್ತು ಬುದ್ಧಿಸ್ಟಾಗಿ ಮಾಡಿಗೆಸಿ ಇವತ್ತು ಈ ದೇಶದಲ್ಲಿ ಇಷ್ಟೆಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ಬುದ್ಧನ ನಂತರ ಅಶೋಕ, ಅಶೋಕ ನಂತರ ಅಂಬೇಡ್ಕರ್ ಅವರ ಈ ಮೂವರ ಒಂದು ಈ ದೇಶದಲ್ಲಿ ಬೌದ್ಧ ಧರ್ಮ ಬೆಳೀಲಿಕ್ಕೆ ಕಾರಣ ಆಯಿತು ಅನ್ನೋಂಥ ಮಾತನ್ನು ಹೇಳುತ್ತಾ, ಇವತ್ತು ಈ ಜಯಂತಿಯಲ್ಲಿ ನನ್ನನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಇಡೀ ಸಮುದಾಯದ ಮುಖಂಡರಿಗೂ ಸಮಿತಿಯ ಜಯಂತ್ಯೋತ್ಸವ ಸಮಿತಿಗೂ ಕೂಡ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಬುದ್ಧ.